SSLC ಪರೀಕ್ಷೆ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ 95% ಅಂಕ ಗಳಿಸಿದ ಶಿರಹಟ್ಟಿ ಪಟ್ಟಣದ ವಿದ್ಯಾರ್ಥಿ ವಿನಾಯಕ್ ರಮಣ್ಣ ಕಂಬಳಿಯವರಿಗೆ ಕರಿಸಿದ್ದೇಶ್ವರ ಸೇವಾ ಸಮಿತಿ ವತಿಯಿಂದ ಸನ್ಮಾನಿಸಲಾಯಿತು. ಈ ವೇಳೆ ಪಟ್ಟಣ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಸಂತೋಷ ಕುರಿ ಮಾತನಾಡಿ, ವಿನಾಯಕ್ ಇದೇ ವಿದ್ಯಾರ್ಥಿಯು ಮಲ್ಲಕಂಬ ಸ್ಪರ್ಧೆ ಸೇರಿದಂತೆ ಕಾಂಬೋಡಿಯಾ ದೇಶದಲ್ಲಿ ನಡೆದ ಯೋಗ ಸ್ಪರ್ಧೆಯಲ್ಲಿ ಕೂಡ ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದು ಹೆಮ್ಮೆಯ ಸಂಗತಿ. ಬರುವ ದಿನಮಾನಗಳಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ವಿನಾಯಕ್ ಕಂಬಳಿ ಮಾದರಿಯಾಗಬೇಕು. ವಿನಾಯಕ್ ಕಂಬಳಿಯವರು IAS ಪದವಿ ಪೂರೈಸಿ ಸಮಾಜ ಸೇವೆ ಮಾಡಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಸೋಮನಗೌಡ್ ಮರಿಗೌಡ್, ಯಲ್ಲಪ್ಪ ಹಾಲಪ್ಪನವರ್, ಕರಿಯಪ್ಪ ಬಳುಟಗಿ, ಯಲ್ಲಪ್ಪ ಗೌಡ್, ಸುರೇಶ್ ಕುರಿ, ರಾಮಣ್ಣ ಕಂಬಳಿ, ಮುತ್ತು ಗುಳಪ್ಪನವರ್, ಮಲ್ಲಪ್ಪ ಗುಕ್ನವರ್ ಇದ್ದರು.
ವಿದ್ಯಾರ್ಥಿಯು ಇತ್ತೀಚೆಗೆ ನಡೆದ SSLC ಪರೀಕ್ಷೆಯಲ್ಲಿ, ಅದು ಇಂಗ್ಲೀಷಿನಲ್ಲಿ 95%ಕ್ಕಿಂತ ಅಧಿಕ ಅಂಕಗಳನ್ನು ಪಡೆದು ನಮ್ಮ ಕುರುಬ ಸಮಾಜಕ್ಕೆ ಹಾಗೂ ನಮ್ಮ ಎಲ್ಲ ಶಿರಹಟ್ಟಿ ಪಟ್ಟಣಕ್ಕೆ ಅಪಾರ ಕೀರ್ತಿಯನ್ನು ತಂದು ನಮ್ಮ ಸಮಾಜಕ್ಕೆ ಹೆಮ್ಮೆಯ ವಿಷಯ. ಅದು ಇಂಗ್ಲೀಷ್ನಲ್ಲಿ ಅಂದರೆ ಭಾಳ ಹಿಂದುಳಿದ ಒಂದು ಸಮಾಜ ಅಂತಕ್ಕಂಥದ್ದೇನು ನಮ್ಮ ಸಮಾಜದಲ್ಲಿ ಒಂದು ಪದ ಇದೆಯೋ ಅಂಥ ಪದಕ್ಕೆ ಮೆಟ್ಟಿ ನಿಂತು ಮಲ್ಲಕಂಬ ಸ್ಪರ್ಧೆಯಲ್ಲಿ ರಾಷ್ಟ್ರ ಮಟ್ಟಕ್ಕೆ ಹೋಗಿ ಅಲ್ಲಿಯೂ ಸಹ ಬಹಳ ದೊಡ್ಡ ಸಾಧನೆಯನ್ನು ಮಾಡಿದಂಥ ವಿದ್ಯಾರ್ಥಿನಿ ನಮ್ಮ ವಿನಾಯಕ. ಅದೇ ತೆರನಾಗಿ ಈಗ SSLCಯಲ್ಲಿ 95%ಕ್ಕಿಂತ ಅಧಿಕ ಅಂಕಗಳನ್ನು ಪಡೆದು ಮುಂದಿನ ದಿನದಲ್ಲಿ ಅವನು ನಮ್ಮ ಸಮಾಜಕ್ಕೆ ಕೀರ್ತಿ ತರ್ತಕ್ಕಂಥ ಒಂದು ಉನ್ನತ ಹುದ್ದೆಯಾದಂಥ IAS, ದೇಶದ IAS ಹುದ್ದೆಯನ್ನು ಅಲಂಕರಿಸಬೇಕು. ಅದು ನಾವೆಲ್ಲ ಸಮಾಜ ವತಿಯಿಂದ ಏನು ತನು ಮನ ಧನದಿಂದ ನಮ್ಮ ಕೈಲಿ ಏನು ಸಾಧ್ಯತೆ ಅದೆಲ್ಲ ಸಹಾಯ ಮಾಡಿ.